ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ.
ನಮಸ್ಕಾರ ಸ್ನೇಹಿತರೆ, ನಾನು ಹಿಂದೂ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಿಮಗೆ ಸಾಲಿಗ್ರಾಮ ಅಂದರೆ ಏನು ಅಂತ ಗೊತ್ತಾ? ಸ್ನೇಹಿತರೆ, ಕೆಲವೊಬ್ಬರು ಮನೆಯಲ್ಲಿ ಸಾಲಿಗ್ರಾಮವನ್ನು ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಈ ಸಾಲಿಗ್ರಾಮ ಅಂದರೆ ಏನು, ಅದರ ಇತಿಹಾಸ ಏನು, ಈ ಎಲ್ಲದರ ಕಿರುಪರಿಚಯವನ್ನು ಇವತ್ತು ನೋಡೋಣ. ಶಿಲಾರೂಪದ ವಿಷ್ಣುವನ್ನು ಸಾಲಿಗ್ರಾಮ ಅಂತ ಕರೀತಾರೆ. ಎಲ್ಲಿ ಸಾಲಿಗ್ರಾಮ ಇರುತ್ತದೋ ಅಲ್ಲಿ ಲಕ್ಷ್ಮೀ ಸಮೇತ ವಿಷ್ಣು ವಾಸವಾಗಿರ್ತಾನೆ ಅಂತ ಹೇಳ್ತಾರೆ. ಭೂಮಿಯ ಮೇಲೆ ಕೋಟ್ಯಾಂತರ ವರ್ಷಗಳ ಹಿಂದಿನಿಂದಲೇ ಈ ಸಾಲಿಗ್ರಾಮವು ಇದೆ. ಪದ್ಮಪುರಾಣದಲ್ಲಿ ಸಾಲಿಗ್ರಾಮ ಶಿಲೆಯ ಬಗ್ಗೆ ಶಿವನು ಈ ರೀತಿ ಹೇಳಿದ್ದಾನೆ. ಮಹಾಲಿಂಗ ಕೋಟಿಭಿ ದೃಷ್ಟಿಯದ್ ಫಲಂ ಪೂಜೇತಿ ಸಾಲಿಗ್ರಾಮ ಶಿಲಾಯಂತು ಏಕಸ್ಯ ಇವಂ ತದ್ಭವೇತ್. ಅಂದರೆ ಒಂದು ಸಾಲಿಗ್ರಾಮದ ಶಿಲೆಯನ್ನು ಪೂಜಿಸಿದರೆ 100 ಶಿವಲಿಂಗವನ್ನು ನೋಡುವುದು ಮತ್ತು ಅದನ್ನು ಪೂಜಿಸುವುದಕ್ಕೆ ಸಮಾನ ಅಂತ ಅದರ ಅರ್ಥ. ಅಷ್ಟೇ ಅಲ್ಲದೆ ದಾನದಲ್ಲಿ ಸಾಲಿಗ್ರಾಮ ದಾನ ಅತ್ಯಂತ ಪುಣ್ಯಕರವಾದದ್ದು. ಯಾರು ಈ ಸಾಲಿಗ್ರಾಮವನ್ನು ದಾನ ಮಾಡುತ್ತಾರೋ ಅವರಿಗೆ ಇಡೀ ಭೂಮಂಡಲ ದಾನ ಮಾಡಿದ ಪುಣ್ಯ ಬರುತ್ತೆ ಅಂತ ಕೂಡ ಪದ್ಮಪುರಾಣದಲ್ಲಿ ಉಲ್ಲೇಖ ಮಾಡಲಾಗಿದೆ. ದೇವಿ ಭಾಗವತ ಪುರಾಣದ ಪ್ರಕಾರ ಜಲಂಧರನನ್ನು ಕೊಲ್ಲುವ ವಿಷ್ಣುವು ಆತನ ಸತಿ ಬೃಂದಾಳ ಪಾತಿವೃತ್ತದ ಭಂಗ ಮಾಡಬೇಕಾಗತ್ತೆ. ಇದರಿಂದ ಕೋಪಗೊಂಡ ಆಕೆ ವಿಷ್ಣುವಿಗೆ ಶಿಲೆಯಾಗು ಅಂತ ಒಂದು ಶಾಪವನ್ನು ಕೊಡ್ತಾಳೆ. ಶಾಪಮುಕ್ತಿಗಾಗಿ ವಿಷ್ಣು ಸಾಲಿಗ್ರಾಮವಾಗಿ ಅವತಾರವನ್ನು ಎತ್ತಾನೆ. ಇತಿಹಾಸದ ಪ್ರಕಾರ ಗಂಡಕಿ ಎಂಬ ಭಕ್ತೆ ಹಲವಾರು ವರ್ಷ ತಪಸ್ಸು ಮಾಡಿ ವರವನ್ನು ಪಡೆದ ಫಲವಾಗಿ ವಿಷ್ಣು ಆಕೆಯ ಗರ್ಭವನ್ನು ಪ್ರವೇಶ ಮಾಡ್ತಾನೆ. ಹೀಗಾಗಿ ಸಾಲಿಗ್ರಾಮವು ವಿಷ್ಣುವಿನ ಅವತಾರ ಅಂತ ಒಂದು ಪ್ರತೀತಿ ಕೂಡ ಇದೆ. ಸಾಲಿಗ್ರಾಮದ ಪೂರ್ಣ ಮಾಹಿತಿ ಏನು ಅಂತ ನೋಡೋಣ. ಸಾಲಿಗ್ರಾಮದ ಪೂರ್ಣ ಮಾಹಿತಿ. ನೇಪಾಳದ ಹಿಮಾಲಯ ಪರ್ವತದ ತಪ್ಪಲಲ್ಲಿ ಹರಿಯುವ ಕಾಲಿ ಗಂಡಕಿ ನದಿ ಸಮೀಪ ಶಾಲಗ್ರಾಮ ಅಂತ ಒಂದು ಸ್ಥಳ ಇದೆ. ಅಲ್ಲಿ ಈ ಕಲ್ಲು ಸಾಲಿಗ್ರಾಮದ ರೂಪ ಪಡೆಯುತ್ತದೆ. ಹೀಗಾಗಿ ಆ ಪ್ರದೇಶವನ್ನು ಶಾಲಗ್ರಾಮ ಶಿಲಾ ಅಂತ ಕರೆಯಲಾಗುತ್ತದೆ. ಗಂಡಕಿ ನದಿಯ ಪಾತ್ರದಲ್ಲಿರುವ ಮುಕ್ತಿನಾಥ, ದಾಮೋದರ ಕುಂಡಗಳನ್ನು ಸಾಲಿಗ್ರಾಮ ಕ್ಷೇತ್ರ ಅಂತ ಕೂಡ ಕರೆಯಲಾಗುತ್ತೆ. ಈ ನದಿಯ ಗರ್ಭದಲ್ಲಿ ಸಾಲಿಗ್ರಾಮ ಶಿಲೆ ಯಥೇಚ್ಛವಾಗಿ ದೊರೆಯುತ್ತೆ. ಈ ಕಲ್ಲು ವಜ್ರಕೀಟ ಎಂಬ ಹುಳುವಿಗೆ ಆಶ್ರಯ ತಾಣ. ವಜ್ರದ ಹಲ್ಲು ಹೊಂದಿರುವ ಈ ಕೀಟ ಕಲ್ಲಿಗೆ ಒಂದು ಸಣ್ಣ ರಂಧ್ರ ಕೊರೆದುಕೊಂಡು ಒಳಗೆ ಸೇರುತ್ತದೆ. ಆಮೇಲೆ ಒಳಕ್ಕೆ ತನ್ನ ಹಲ್ಲುಗಳಿಂದ ಕೊರೆಯುವುದರಿಂದ ಈ ಚಕ್ರದ ರೀತಿಯ ಕೆತ್ತನೆ ಮೂಡುತ್ತದೆ. ಈ ಕೀಟ ಸ್ರವಿಸುವ ದ್ರವದಿಂದ ಚಿನ್ನ ಉತ್ಪತ್ತಿಯಾಗುತ್ತದೆ. ಇದುವೇ ಅಸಲಿ ಸಾಲಿಗ್ರಾಮ ಅಂತ ಹೇಳಲಾಗುತ್ತೆ. ಹಾಗೆಯೇ ಗಂಡಕಿ ನದಿ ಆಳವಾದ ಗರ್ಭದಲ್ಲಿ ಅಡಗಿರುವ ಸಾಲಿಗ್ರಾಮವೇ ಅಸಲಿ ಎಂಬುದು ನಂಬಿಕೆ ಕೂಡ ಇದೆ. ಪಾಲಿಶ್ ಮಾಡಿದ ನಕಲಿ ರೇಖೆ ಸೃಷ್ಟಿಸಿದ ಸಾಲಿಗ್ರಾಮಗಳು ಮಾರುಕಟ್ಟೆಯಲ್ಲಿ ಅಗ್ಗದ ದರದಲ್ಲಿ ಕೂಡ ಸಿಗುತ್ತೆ. ಅಸಲಿ ಎಂಬುದನ್ನು ತಜ್ಞರಿಂದಲೇ ಪತ್ತೆ ಹಚ್ಚಲು ಸಾಧ್ಯ.
ಭಕ್ತರು ಈ ಬಗ್ಗೆ ಎಚ್ಚರ ಕೂಡ ವಹಿಸಬೇಕಾಗತ್ತೆ. ಅಸಲಿ ಸಾಲಿಗ್ರಾಮವನ್ನು ಪೂಜೆ ಮಾಡಿದರೆ ಮಾತ್ರ ಉತ್ತಮ ಫಲಿತಾಂಶ ದೊರೆಯುತ್ತೆ. ಸಾಲಿಗ್ರಾಮವು ಶುಭಕಾರಕ. ಸಾಲಿಗ್ರಾಮ ಶಿಲೆಯಲ್ಲಿ ಅರ್ಚನೆ, ವಂದನೆ, ದಾನ, ನಮಸ್ಕಾರ, ಪರಮಾತ್ಮನ ದರ್ಶನಗಳೆಲ್ಲವೂ ಕೋಟಿ ಗುಣ ಅಧಿಕ ಫಲವು ದೊರೆಯುತ್ತದೆ. ಸಾಲಿಗ್ರಾಮವನ್ನು ಪುರುಷ ಸೂಕ್ತದಿಂದ ಪೂಜಿಸಬೇಕು. ಯಾವನು ಶಾಲಿಗ್ರಾಮ ಶಿಲೆಯ ಸಮೀಪದಲ್ಲಿ ಶ್ರಾದ್ದವನ್ನು ಮಾಡುತ್ತಾನೋ ಅವನ ಪಿತೃಗಳಿಗೆ ಗಯಾ ಶ್ರಾದ್ದಕ್ಕಿಂತಲೂ ಹೆಚ್ಚಾದ ಅನಂತ ತೃಪ್ತಿಯಾಗುತ್ತದೆ. ಜಪ ಮಾಡಿದ್ದು, ಹವನ ಮಾಡಿದ್ದು, ಪೂಜಿಸಿದ್ದು ಮುಂತಾದ ಸಕಲ ಸಕ್ರಿಯೆಗಳು ಕೂಡ ಶಾಲಗ್ರಾಮ ಶಿಲೆಯಲ್ಲಿ ಕೋಟಿಗುಣ ಫಲವು ಅಂತ ವಾಸಿಷ್ಠ ಸಂಹಿತೆಯಲ್ಲಿ ಉಕ್ತವಾಗಿದೆ. ಇದನ್ನು ಪೂಜಿಸಿದರೆ ಆರ್ಥಿಕ ಸುಧಾರಣೆಯಾಗುತ್ತದೆ, ಅಭ್ಯುದಯವಾಗುತ್ತದೆ, ಮನಸ್ಸಿಗೆ ಶಾಂತಿಯೂ ಕೂಡ ದೊರೆಯುತ್ತದೆ. ಆದರೆ ಕಪ್ಪು ಬಣ್ಣದ ಸಾಲಿಗ್ರಾಮವನ್ನು ಪೂಜಿಸುವುದೇ ಹೆಚ್ಚು. ಇದನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಬಣ್ಣವು ಕೂಡ ಬದಲಾಯಿಸುತ್ತದೆ ಅಂತ ಹೇಳ್ತಾರೆ. ಸ್ಕಂದ ಮತ್ತು ಪದ್ಮಪುರಾಣದ ಪ್ರಕಾರ ಸಾಲಿಗ್ರಾಮವನ್ನು ಪೂಜಿಸಿದರೆ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಒಳ್ಳೆಯ ಪತ್ನಿ, ಮಕ್ಕಳು, ಆರೋಗ್ಯ, ಐಶ್ವರ್ಯ, ಶಾಂತಿಯು ಕೂಡ ದೊರೆಯುತ್ತೆ. ಇದರ ನೀರಿನ ಸ್ಪರ್ಶದಿಂದ ಚಿಂತೆ, ಒತ್ತಡ ಕೂಡ ಕಡಿಮೆಯಾಗುತ್ತೆ. ಸಕಲ ಇಷ್ಟಾರ್ಥಗಳು ಕೂಡ ಪೂರೈಸುತ್ತವೆ. ಸಾಲಿಗ್ರಾಮದಲ್ಲಿ ದಿವ್ಯಶಕ್ತಿ ಇದ್ದು ಇದಕ್ಕೆ ಅಭಿಷೇಕ ಮಾಡಿ ಪದಾರ್ಥ ಸೇವಿಸಿದರೆ, ಅಂದರೆ ಹಾಲು, ಮೊಸರು, ನೀರು ಇತ್ಯಾದಿ, ಇದರಿಂದ ಆರೋಗ್ಯ ಕೂಡ ವೃದ್ಧಿಯಾಗುತ್ತೆ. ಸಾಮಾನ್ಯವಾಗಿ ಗುಂಡಗೆ ಇರುವ ಈ ಶಿಲೆ ನಾನಾ ಆಕಾರಗಳಲ್ಲೂ ಕೂಡ ದೊರೆಯುತ್ತದೆ. ಸಾಲಿಗ್ರಾಮವನ್ನು ಪೂಜೆ ಮಾಡುವ ಕ್ರಮ. ಸಾಲಿಗ್ರಾಮವನ್ನು ನೀರಿನಲ್ಲಿ ಪ್ರತಿನಿತ್ಯ ಅಭಿಷೇಕ ಮಾಡಬೇಕು. ಒಂದು ಬಾರಿ ಅಭಿಷೇಕ ಮಾಡಲು ಆರಂಭಿಸಿದರೆ ಪ್ರತಿನಿತ್ಯ ಮಾಡ್ತಾನೆ ಇರಬೇಕು. ಇದನ್ನು ಅರ್ಧದಲ್ಲಿ ಬಿಡುವ ಹಾಗಿಲ್ಲ. ವಿಷ್ಣುವಿಗೆ ತುಳಸಿ ಪ್ರಿಯವಾಗಿದ್ದರಿಂದ ಪ್ರತಿನಿತ್ಯ ತುಳಸಿಯನ್ನು ಏರಿಸಬೇಕು. ತುಳಸಿಯ ದಳವನ್ನು ಏರಿಸುವಾಗ ವಿಷ್ಣು ಸಹಸ್ರನಾಮ ಅಥವಾ ವಿಷ್ಣುವಿನ ಅಷ್ಟೋತ್ತರ ಹೇಳ್ತಾ ಪೂಜೆ ಮಾಡಬೇಕು. ನಮ್ಮ ಹತ್ರ ವಿಷ್ಣುವಿನ ಫೋಟೋ ಇಲ್ಲ ಅಂತಂದರೆ ನಾವು ವಿಷ್ಣುವಿನ ಅವತಾರವಾದ ಶ್ರೀರಾಮ ಅಥವಾ ಕೃಷ್ಣ ಯಾವುದಾದರೂ ಫೋಟೋವನ್ನು ನಾವು ಬಳಸಬಹುದು. ಧೂಪ, ದೀಪ ಮತ್ತು ನೈವೇದ್ಯಗಳಿಂದ ಪೂಜೆಯನ್ನು ಸಲ್ಲಿಸಬೇಕು. ನೈವೇದ್ಯದಲ್ಲಿ ದಿನನಿತ್ಯ ಏನಾದರೂ ಒಂದು ಸಿಹಿಯನ್ನು ಸಲ್ಲಿಸಬೇಕು. ಅಭಿಷೇಕ ಮಾಡಲು ಸಾಧ್ಯವಿಲ್ಲ ಅಂತಾದರೆ ಸೂತಕಾದಗಳಲ್ಲಿ ಅಂದರೆ ಅಕ್ಕಿಗಳಲ್ಲಿ ಅದನ್ನು ಹಾಕಿಡಬೇಕು. ಈ ಅಕ್ಕಿ ಮೊಗ್ಗಲು ಬರುತ್ತಿದೆಯಾ ಎಂಬುದನ್ನು ಗಮನಿಸ್ತಾ ಇರಬೇಕು. ಸ್ನಾನ ಮಾಡದೆ ದುರಾಭ್ಯಾಸ ಮತ್ತು ಮೈಲಿಗೆಯಾದವರು ಇದನ್ನು ಮುಟ್ಟಲೇಬಾರದು. ನೆಲದ ಮೇಲೆ ಹಾಗೆಯೇ ಅದನ್ನು ಇಡಬಾರ್ದು. ಹಿತ್ತಾಳೆ, ತಾಮ್ರ ಅಥವಾ ಬೆಳ್ಳಿಯ ಕರಂಡಿಕೆಯಲ್ಲಿ ಅದನ್ನು ಹಾಕಿ ಇಡಬೇಕು. ಇದರ ಮೇಲೆ ಜನರ ಕೆಟ್ಟ ದೃಷ್ಟಿ ಬಿದ್ದರೆ ಆ ದಿವ್ಯ ಶಕ್ತಿಯು ಕೂಡ ವ್ಯಯವಾಗುತ್ತದೆ. ದೇವಾಲಯಗಳಲ್ಲಿ ಅವರವರ ಧರ್ಮಾಚರಣೆಗೆ ಅನುಗುಣವಾಗಿ ಯಾವುದೇ ಸಾಲಿಗ್ರಾಮವನ್ನು ಕೂಡ ಇಟ್ಟು ಪೂಜೆ ಮಾಡಬಹುದು.
ಸಾಲಿಗ್ರಾಮಗಳನ್ನು ಎಷ್ಟು ಸಂಖ್ಯೆಯಲ್ಲಾದರೂ ಇಟ್ಟು ಪೂಜಿಸಬಹುದು, ಆದರೆ ಒಂದನ್ನು ಪೂಜಿಸುವುದು ತುಂಬ ಒಳ್ಳೆಯದು. ಪ್ರತಿನಿತ್ಯ 12ಕ್ಕೂ ಅಧಿಕ ಸಾಲಿಗ್ರಾಮಗಳನ್ನು ಪೂಜಿಸಿದರೆ ವ್ಯಕ್ತಿಯ ಶ್ರೇಷ್ಠತೆಯು ವೃದ್ಧಿಸುತ್ತದೆ ಮತ್ತು ಅಪರಾಧದಿಂದ ವ್ಯಕ್ತಿ ಮುಕ್ತಿ ಹೊಂದುತ್ತಾನೆ ಅಂತ ಕೂಡ ನಂಬಿಕೆ ಕೂಡ ಇದೆ. ಈ ಸಾಲಿಗ್ರಾಮವನ್ನು ದಿನಂಪ್ರತಿ ಪೂಜೆ ಮಾಡೋದ್ರಿಂದ ಆ ವ್ಯಕ್ತಿಯಲ್ಲಿ ಮತ್ತು ಆ ಮನೆಯಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಅಂದರೆ ಧನಾತ್ಮಕ ಶಕ್ತಿ ಉತ್ಪತ್ತಿಯಾಗುತ್ತೆ. ಪೂರ್ವಜರ ಕಾಲದಿಂದ ಪೂಜೆ ಮಾಡಿಕೊಂಡು ಬರುತ್ತಿರುವ ಸಾಲಿಗ್ರಾಮಕ್ಕೆ ಕಾರಣಾಂತರಗಳಿಂದ ತಮಗೆ ಪೂಜೆ ಮುಂದುವರಿಸಲು ಆಗಲಿಲ್ಲ ಅಂತಂದರೆ ಅದನ್ನು ಸಾಧ್ಯವಾದಷ್ಟು ದೇವಸ್ಥಾನದಲ್ಲಿ ಅಥವಾ ಮಠದಲ್ಲಿ ಕೊಡಬಹುದು. ಆದರೆ ಪೂಜೆಯನ್ನು ನಿಲ್ಲಿಸಬಾರ್ದು. ದೇವಸ್ಥಾನಗಳಲ್ಲೂ ಕೂಡ ಇದರ ಸಂಖ್ಯೆ ಅಧಿಕವಾದಾಗ, ಪೂಜಿಸಲು ಸಾಧ್ಯವಾಗದೇ ಇದ್ದಾಗ ಕೂಡ ಪ್ರಧಾನ ಶಕ್ತಿಯ ಆರಾಧನೆ ಮಾಡಿ ಕೆರೆ ಅಥವಾ ಬಾವಿಯಲ್ಲಿ ಇದನ್ನು ವಿಸರ್ಜಿಸುತ್ತಾರೆ. ಸ್ನೇಹಿತರೆ, ಸಾಲಿಗ್ರಾಮದ ಬಗ್ಗೆ ಈ ಕಿರು ಮಾಹಿತಿ ನಿಮಗೆ ಅರ್ಥವಾಯಿತು ಅಂತ ಅನ್ಕೊತಾ ಇದ್ದೀನಿ. ನೀವೇನಾದರೂ ನನ್ನ ಚಾನೆಲ್ನಲ್ಲಿ ಮೊದಲನೇ ಬಾರಿ ನೋಡ್ತಾ ಇದ್ದೀರಿ ಅಂತಂದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಲೈಕ್ ಮತ್ತು ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ ಶೇರ್ ಮಾಡಿ. ಈ ತರಹದ ಇನ್ನೂ ಅನೇಕ ವಿಡಿಯೋಗಳನ್ನು ಮತ್ತು ಹಿಂದೂ ಧರ್ಮಕ್ಕೆ ಸಂಬಂಧಿಸಿದ ವಿಡಿಯೋಗಳನ್ನು ನೀವು ನನ್ನ ಚಾನೆಲ್ನಲ್ಲಿ ಕಾಣಬಹುದು. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯ ಜೊತೆಗೆ ಮತ್ತೆ ಸಿಗ್ತೀನಂತೆ. ನಿಮ್ಮ ಮನೋಜ್ ಶಾಸ್ತ್ರಿ. ಧರ್ಮೋ ರಕ್ಷತಿ ರಕ್ಷಿತಃ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಉಳಿಸೋಣ, ಅದನ್ನು ಬೆಳೆಸೋಣ. ಜೈ ಶ್ರೀರಾಮ್.